ಹಾಯ್ ಎಲ್ಲರಿಗೂ Kavitha Kirana Lokaಕ್ಕೆ ಸ್ವಾಗತ. ದೀಪಾವಳಿ ಹಬ್ಬದಲ್ಲಿ ನಾವು ಧನಲಕ್ಷ್ಮಿ ಪೂಜೆಯನ್ನ ಯಾವ ರೀತಿ ತುಂಬಾ ಸರಳವಾಗಿ ಮಾಡೋದು ಅನ್ನೋ ಮಾಹಿತಿನ ನಿಮ್ಗೆಲ್ಲ ತಿಳಿಸ್ಕೊಡ್ತಿದ್ದೀನಿ. ಹಾಗಿದ್ರೆ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರು, ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿರೋರಾದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಹಾಗಿದ್ರೆ ದೀಪಾವಳಿ ಅಮಾವಾಸ್ಯೆಯಲ್ಲಿ ಧನಲಕ್ಷ್ಮಿ ಪೂಜೆಯನ್ನ ಯಾವ ರೀತಿ ಸರಳವಾಗಿ ಮನೆಯಲ್ಲಿ ಮಾಡೋದು ಅನ್ನೋ ಮಾಹಿತಿ ತಿಳ್ಕೊಳ್ಳೋಣ. ನಾವು ಹಿಂದಿನ ದಿನದಲ್ಲಿ ನಾವು ಧನಲಕ್ಷ್ಮಿ ಪೂಜೆಗೆ ಯಾವ ರೀತಿ ಕಳಸವನ್ನ ಘಟಸ್ಥಾಪನೆಯನ್ನ ಮಾಡ್ಬೇಕು ಅನ್ನೋ ಮಾಹಿತಿನ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ.
ಕೆಲವೊಬ್ರು ಲಕ್ಷ್ಮೀ ಪೂಜೆ ಮತ್ತು ಕುಬೇರ ಪೂಜೆಯನ್ನು ತ್ರಯೋದಶಿ ದಿನನೇ ಮಾಡಿರ್ತಾರೆ, ಅಂದರೆ ಧನ ತ್ರಯೋದಶಿ ದಿನನೇ ಮಾಡಿರ್ತಾರೆ. ಯಮದೀಪಾರಾಧನೆಯೂ ಕೂಡ ಧನ ತ್ರಯೋದಶಿ ದಿನನೇ ಮಾಡಿರ್ತಾರೆ. ಅಥವಾ ಧನ ತ್ರಯೋದಶಿ ದಿನ ಯಾರೆಲ್ಲ ಕುಬೇರ ಪೂಜೆ ಮತ್ತು ಲಕ್ಷ್ಮೀ ಪೂಜೆಯನ್ನು ಇನ್ನೂ ಮಾಡಿಲ್ವೋ ಅಥವಾ ಯಮದೀಪಾರಾಧನೆಯನ್ನು ಮಾಡಿಲ್ವೋ, ನೀವು ದೀಪಾವಳಿ ಅಮಾವಾಸ್ಯೆ ದಿನನೂ ಕೂಡ ಮಾಡ್ಬೋದು ಸ್ನೇಹಿತರೆ. ಯಾವ ರೀತಿ ತುಂಬ ಸರಳವಾಗಿ ಪೂಜೆಯನ್ನು ಮಾಡಬೇಕು, ವಿಶೇಷ ದೀಪಾರಾಧನೆಯನ್ನು ಯಾವ ರೀತಿ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೆ ನೋಡಿ ಸ್ನೇಹಿತರೆ.
ಮಾಡ್ಕೊಳ್ಳೋಣ. ಯಾಕಂದ್ರೆ ಲಕ್ಷ್ಮಿ ಅಲಂಕಾರ ಪ್ರಿಯೆ ಅಲ್ವಾ, ಆದ್ರಿಂದ ನಾನು ಸೇವಂತಿಗೆ ಹೂವು ಮತ್ತೇನೆ ಸುಗಂಧ ಭರಿತವಾದ ಮಲ್ಲಿಗೆ ಹೂವು ಒಂದು ಮೊಳನಾದ್ರೂ ಸರಿ ಇವತ್ತು ಧನಲಕ್ಷ್ಮಿ ಪೂಜೆಗೆ ಮಲ್ಲಿಗೆ ಹೂವನ್ನ ನೀವು ಬಳಸ್ಕೊಳ್ಳಿ. ಹಾಗೇನೆ ಗುಲಾಬಿ ಹೂನು ಕೂಡ ಕೆಂಪು ಹೂವು, ದಾಸವಾಳ ಆಗಿರ್ಬೋದು, ಗುಲಾಬಿ ಆಗಿರ್ಬೋದು, ಮತ್ತೆ ತಾವರೆ ಹೂಗಳೇನಾರ ಸಿಕ್ಕಿದ್ರೆ ಈ ದಿನ ತುಂಬಾನೇ ಒಳ್ಳೇದು. ಅವನು ಕೂಡ ನೀವು ಯೂಸ್ ಮಾಡ್ಕೊಂಡು ಅಲಂಕಾರನ ಈ ತರ ಮಾಡ್ಕೊಳ್ಳಿ. ಹಾಗೇನೆ ನೀವು ದೇವರ ಮನೆಯಲ್ಲಿ ನೀವು ಪೂಜೆ ಮಾಡೋದಾದ್ರೆ ದೇವರ ಫೋಟೋಗಳಿಗೂ ಅಷ್ಟೇ ನೀವಿಲ್ಲಿ ಹೂಗಳೆಲ್ಲ ಹಾಕಿ ನೀವು ಅಲಂಕಾರವನ್ನ ಮಾಡ್ಕೊಳ್ಳಿ. ಹಾಗೆ ನಾನು ಮಡ್ಲಕ್ಕಿಯನ್ನೆಲ್ಲ ಜೋಡಿಸಿಟ್ಕೊಂಡಿದ್ದೀನಿ ಒಂದ್ ತಟ್ಟೆಲಿ. ಹಾಗೆ ಲಕ್ಷ್ಮಿಗೆ ಪ್ರಿಯವಾದಂತಹ ಕವಡೆ, ಗೋಮತಿ ಚಕ್ರಗಳು, ಕಮಲದ ಬೀಜ, ಹೀಗೆ ಏಲಕ್ಕಿ, ಅರಿಶಿಣ ಕೊಂಬು ಎಲ್ಲದೂ ಕೂಡ ಒಂದ್ ತಟ್ಟೆಗೆ ಹಾಕಿಟ್ಟಿದ್ದೀನಿ. ಇದು ಧನಲಕ್ಷ್ಮಿ ಪೂಜೆ ಆದ್ರಿಂದ ನಿಮ್ಮ ಹತ್ರ ಎಷ್ಟಿರುತ್ತೋ ಅಷ್ಟು ಹಣವನ್ನ ನೀವು ಈ ತರ ಜೋಡಿಸಿಡಿ. ನಾನಿಲ್ಲಿ ಕಲ್ಲುಪ್ಪನ್ನು ಕೂಡ ನಾನಿಲ್ಲಿ ಇಟ್ಟಿದ್ದೀನಿ. ಮತ್ತೆ ಒಂದು ವಿಶೇಷವಾದ ಒಂದು ದೀಪಾರಾಧನೆ ಇವತ್ತು ನಿಮ್ಗೆ ತಿಳಿಸ್ಕೊಡ್ತಿದ್ದೀನಿ. ಹಾಗೇನೆ ನೈವೇದ್ಯಕ್ಕಾಗಿ ಬಾಳೆಹಣ್ಣು ಮತ್ತೆ ಹಾಲು, ಒಂದು ಹಣ್ಣನ್ನ ನಾನು ಸರಳವಾಗಿ ಇಟ್ಟಿದ್ದೀನಿ. ಧನಲಕ್ಷ್ಮಿ ಪೂಜೆಯಲ್ಲಿ ನಾನು ತುಪ್ಪದ ಆರತಿಯನ್ನು ಕೂಡ ನಾನಿಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಧನಲಕ್ಷ್ಮಿ ಪೂಜೆಗೆ, ಲಕ್ಷ್ಮಿ ಪೂಜೆಗೆ ಅಂದ್ರೆ ಒಂದು ತುಪ್ಪದ ಆರತಿ ಮಾಡ್ರೇನೆ ಒಂದು ಆ, ಅಂದ ಅಂತ ಹೇಳ್ಬೋದು. ಹಾಗೇನೆ ಇವತ್ತು ನಾನು ಕುಬೇರ ಪೂಜೆನೂ ಕೂಡ ನಾನಿವತ್ತು ಮಾಡ್ತಿದ್ದೀನಿ. ಧನಲಕ್ಷ್ಮಿ ಪೂಜೆ ದಿನನೇ ಕುಬೇರ ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೇದು. ಹಾಗೆಯೇ ಮೂರು ದೀಪದ ವಿಶೇಷ ದೀಪಾರಾಧನೆಯನ್ನ ಅಮಾವಾಸ್ಯೆ, ದೀಪಾವಳಿ ಅಮಾವಾಸ್ಯೆಯಲ್ಲಿ ವಿಶೇಷವಾಗಿ ಧನಲಕ್ಷ್ಮಿ ಪೂಜೆಯಲ್ಲಿ ಮಾಡಿದ್ರೆ ತುಂಬಾನೇ ವಿಶೇಷ ಅಂತಾನೆ ಹೇಳ್ಬೋದು. ನೋಡಿ, ಎಲ್ಲಾದು ಕೂಡ ಈ ತರ ರೆಡಿ ಮಾಡಿ ಇಟ್ಕೊಂಡಾಗಿದೆ. ಇವಾಗ ನಾವು ಪೂಜೆಯನ್ನ ಶುರು ಮಾಡ್ಬೇಕಾಗುತ್ತೆ. ಯಾಕಂದ್ರೆ ನಾವು ಫಸ್ಟೇನೆ ಈ ತರ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಪೂಜೆ ಮಾಡೋದಕ್ಕೆ ತುಂಬಾನೇ ಸರಳವಾಗುತ್ತೆ. ದೇವರ ಮುಂದೆ ನಾವು ದೀಪವನ್ನ ಹಚ್ಚಿಡ್ಬೇಕು. ಯಾಕಂದ್ರೆ ಯಾವುದೇ ಒಂದು ಪೂಜೆಯನ್ನ ಮಾಡ್ಬೇಕಾದ್ರೆ ಅದು ನಿರ್ವಿಘ್ನವಾಗ್ಲಿ ನೆರವೇರ್ಲಿ ಅಂತ ನಾವು ಜ್ಯೋತಿಯನ್ನ ಬೆಳಗಿಸ್ತೀವಿ. ಜ್ಯೋತಿಯನ್ನ ಬೆಳಗಿಸೋದ್ರಿಂದ ನಮ್ಮ ಅಂಧಕಾರವನ್ನ ಇದು ಕಳೆಯುತ್ತೆ ಅಂತಾನೆ ಹೇಳ್ಬೋದು. ಹಾಗೇನೆ ಬಾಳಿನಲ್ಲಿರುವ ಕತ್ತಲೆ ಕಳೆದು ಇದು ಬೆಳಕಿನತ್ತ ಕರೆದುಕೊಂಡು ಹೋಗುತ್ತದೆ ಅಂತಾನೆ ಹೇಳ್ಬೋದು. ಆದ್ರಿಂದ ಲಕ್ಷ್ಮಿಯ ಒಂದು ಧನಲಕ್ಷ್ಮಿ ಪೂಜೆಯಲ್ಲಿ ಮೊದಲಿಗೆ ನಾವು ದೀಪವನ್ನ ಬೆಳಗಿಸ್ಬೇಕಾಗುತ್ತೆ. ಅದಾದ್ಮೇಲೆ ನಾವು ಯಾವುದೇ ಒಂದು ಪೂಜೆ ಆಗಿರ್ಬೋದು, ಸಮಾರಂಭ ಆಗಿರ್ಬೋದು, ಒಂದು ಕಾರ್ಯವಾಗಿರ್ಲಿ, ಅದು ನಿರ್ವಿಘ್ನವಾಗಿ ಯಾವುದೇ ಅಡೆತಡೆ ಇಲ್ಲದೆ ಅದು ನಡಿಬೇಕಾದ್ರೆ ನಾವು ಗಣೇಶನ ಪೂಜೆ ತುಂಬಾನೇ ಒಂದು ಮಹತ್ವ ಅಂತಾನೆ ಹೇಳ್ಬೇಕು. ಆದ್ರಿಂದ ನಾವಿಲ್ಲಿ ಗಣೇಶನ ಪೂಜೆಯನ್ನ ನಾವಿಲ್ಲಿ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ನಮ್ಮ ಮನೆಯಲ್ಲಿ ಫೋಟೋ ಇರೋದ್ರಿಂದ ನಾನು ಅದಕ್ಕೇನೆ ಪೂಜೆ ಮಾಡ್ಕೊಂತಿದ್ದೀನಿ. ನೀವು ಬೇಕಾದ್ರೆ ವಿಗ್ರಹವನ್ನ ಇಟ್ಟು ಕೂಡ ನೀವು ಅದಕ್ಕೆ ಅಭಿಷೇಕವನ್ನ ಮಾಡಿ ನೀವು ಪೂಜೆಯನ್ನ ಮಾಡಬಹುದು. ನಾನಿಲ್ಲಿ ಗಣೇಶನಿಗೆ ಮೊದಲು ಪೂಜೆಯನ್ನ ಅರ್ಪಿಸಿ ಅದಾದ್ಮೇಲೆ ಲಕ್ಷ್ಮಿ ಪೂಜೆಯನ್ನ ನಾವು ಶುರು ಮಾಡ್ಬೇಕಾಗುತ್ತೆ. ಲಕ್ಷ್ಮಿ ಪೂಜೆ ಮಾಡ್ಬೇಕಾದ್ರೆ ನಾವು ಮನಸ್ಸಿನಲ್ಲಿರುವಂತಹ ಪ್ರತಿಯೊಂದು ಕೋರಿಕೆಗಳನ್ನ ನಾವು ಕೇಳ್ಕೊಂಡು ಧನಲಕ್ಷ್ಮಿಯನ್ನ ನಾವು ಮನಸ್ಸಾರೆ ಪ್ರಾರ್ಥಿಸಿ ನಾವು ಊದ್ಗಡ್ಡಿಯಿಂದ ಧನಲಕ್ಷ್ಮಿ ಪೂಜೆಯನ್ನ ಈ ತರ ಭಕ್ತಿಯಿಂದ ಮಾಡ್ಬೇಕು. ನೀವು ಸರಳವಾಗಿ ನಿಮ್ಮ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿ ನಿಮ್ಮ ಸಂಪ್ರದಾಯ ಯಾವ ರೀತಿ ಇದೆಯೋ ಅದೇ ರೀತಿ ಮಾಡಿ. ನಾನು ನಮ್ಮ ಮನೆಯಲ್ಲಿರುವಂತಹ ಸಂಪ್ರದಾಯ ತಕ್ಕಂತೆ ನಾನಿವತ್ತು ಈ ತರ ತೋರಿಸ್ಕೊಡ್ತಿದ್ದೀನಿ. ಹಾಗೇನೆ ಲಕ್ಷ್ಮಿಯ ಪೂಜೆಯ ಜೊತೆಗೆ ನಾನು ಒಂದು ಕುಬೇರ ಯಂತ್ರವನ್ನು ಕೂಡ ನಾನು ಬರೆದು ನಾನು ಅದ್ರ ಮುಂದೆ ಕಾಮಾಕ್ಷಿ ದೀಪ ಮತ್ತೆ ಎರಡು ಸಣ್ಣ ಮಣ್ಣಿನ ದೀಪಗಳನ್ನ ಕೂಡ ನಾನಿಲ್ಲಿ ಹಚ್ಚಿದ್ದೀನಿ. ನೀವು ಬೇಕಾದ್ರೆ ಕುಬೇರ ದೀಪ ಇದ್ರೂನು ಕೂಡ ಹಚ್ಬೋದು, ತುಂಬಾನೇ ಒಳ್ಳೇದು. ಒಂದು ವಿಶೇಷತೆ ತುಂಬಾನೇ ಇದೆ ಅಂತಾನೆ ಹೇಳ್ಬೋದು. ಈ ಮೂರು ದೀಪದ ಆರಾಧನೆಯನ್ನ ಧನಲಕ್ಷ್ಮಿ ಪೂಜೆ ದಿನ ಮಾಡೋದ್ರಿಂದ ನಮ್ಗೆ ಒಂದು ಒಳ್ಳೆಯ ಫಲಗಳನ್ನ ನಾವು ಪಡ್ಕೋಬಹುದು. ಹಾಗೇನೆ ನಾನಿಲ್ಲಿ ನೈವೇದ್ಯಕ್ಕಾಗಿ ಒಂದ್ ಲೋಟ ಹಾಲು ಮತ್ತೆ ಬಾಳೆಹಣ್ಣು, ಒಂದು ಹಣ್ಣ ನಾನಿಲ್ಲಿ ಸರಳವಾಗಿ ಇಟ್ಟಿದ್ದೀನಿ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಯಾವ ರೀತಿ ಬೇಕಾದ್ರೂ ನೈವೇದ್ಯನ ಇಡ್ಬೇಕು, ಹೀಗೆ ಇಡ್ಬೇಕು ಹಾಗೆ ಇಡ್ಬೇಕು ಅಂತ ಏನಿಲ್ಲ. ನೋಡಿ, ನಾನಿವಾಗ ಒಂದು ಕಾಯನ್ನ ಸಂಕಲ್ಪವನ್ನ ಮಾಡ್ಕೊಂಡು ಆ ಕಾಯಿ ಒಡೆದು ಪೂಜೆಯನ್ನ ಮಾಡ್ತೀವಿ. ಯಾವುದೇ ಒಂದು ಕಾರ್ಯಗಳಲ್ಲಿ ನಾವು ಒಂದು ಕಾಯಿಯನ್ನ ಒಡೆದು ಕಂಟಕವನ್ನ ಕಳ್ಕೋಬೇಕು ಅಂತ ಹೇಳ್ತೀವಿ. ಹಾಗಾಗಿ ಕಾಯನ್ನ ಒಡೆದು ನೀವು ಪೂಜೆಯನ್ನ ಮಾಡಿ. ಅದಾದ್ಮೇಲೆ ನಾನಿಲ್ಲಿ ಧೂಪವನ್ನ ಹಾಕ್ತೀನಿ. ಯಾಕಂದ್ರೆ ಮಹಾಲಕ್ಷ್ಮಿಗೆ ತುಂಬಾನೇ ಒಂದು ಸುಗಂಧ ಭರಿತವಾದ ಧೂಪ ಅಂದ್ರೆ ತುಂಬಾನೇ ಇಷ್ಟ. ಆದ್ರಿಂದ ನೀವಿಲ್ಲಿ ಬಟ್ಲು ಧೂಪ ಆಗಿರ್ಬೋದು ಅಥವಾ ಸಾಂಬ್ರಾಣಿ ಆಗಿರ್ಬೋದು ಹಾಕಿದ್ರೆ ತುಂಬಾನೇ ಒಳ್ಳೇದು. ನಾನಿಲ್ಲಿ ನೋಡಿ ಧೂಪ ಹಾಕ್ಬೇಕಾದ್ರೆ ನೀವು ವಿಶೇಷವಾಗಿ ಎರಡು ಲವಂಗ ಮತ್ತು ಪಚ್ಚ ಕರ್ಪೂರ ಹಾಕಿ ನೀವು ಧೂಪವನ್ನ ತೋರಿಸೋದು ತುಂಬಾನೇ ಒಳ್ಳೇದು. ದೀಪಾವಳಿ ಅಮಾವಾಸ್ಯೆಯಲ್ಲಿ ನೀವು ಇಡೀ ಮನೆಗೆಲ್ಲ ನೀವು ಧೂಪವನ್ನ ತೋರಿಸಿ. ನೋಡಿ, ನಾನು ಇವಾಗ ಒಂದು ಅರ್ಚನೆಯನ್ನ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಲಕ್ಷ್ಮಿಯ ಒಂದು ಆ ಬೆಳ್ಳಿಕಾಯಿನ ಇಟ್ಟು ಅದ್ ಅದ್ರ ಕೆಳಗಡೆ ಸ್ವಲ್ಪ ಗುಲಾಬಿ ಹೂಗಳನ್ನ ಹಾಕಿ ನಾನಿವಾಗ ಅರಿಶಿಣ ಕುಂಕುಮ ಸ್ವಲ್ಪ ಅಕ್ಷತೆಯನ್ನ ಹಾಕಿ ನಾನಿಲ್ಲಿ ಅರ್ಚನೆಯನ್ನ ಶುರು ಮಾಡ್ತಿದ್ದೀನಿ. ಅರ್ಚನೆ ಮಾಡ್ಕೊಬೇಕಾದ್ರೆ ನೀವು ಕುಂಕುಮಾರ್ಚನೆ ಮಾಡ್ಕೊಬೋದು, ಬಳೆಗಳಿಂದ ಅರ್ಚನೆ ಮಾಡ್ಕೊಬೋದು, ಅಥವಾ ಕವಡೆಗಳಿಂದ, ಈ ತರ ಹಲವಾರು ವಸ್ತುಗಳನ್ನ ನೀವು ಕುಂಕುಮಾರ್ಚನೆನೂ ಕೂಡ ನೀವು ಮಾಡ್ಬೋದು, ಪುಷ್ಪಾರ್ಚನೆನೂ ಕೂಡ ನೀವು ಮಾಡ್ಬೋದು. ನಾನಿಲ್ಲಿ ಕಾಯಿನ್ಗಳಿಂದ ನಾನಿಲ್ಲಿ ನೂರ ಎಂಟು ಕಾಯಿನ್ಗಳನ್ನ ತಗೊಂಡು ನಾನಿಲ್ಲಿ ಅರ್ಚನೆಯನ್ನ ಮಾಡ್ತಿದ್ದೀನಿ. ನೀವು ಅರ್ಚನೆಯನ್ನ ಮಾಡ್ಬೇಕಾದ್ರೆ ನೀವು ಓಂ ನಮೋ ಧನಲಕ್ಷ್ಮೀ ನಮಃ ಅನ್ನೋ ಒಂದು ಮಂತ್ರವನ್ನ ನೀವು ಪಠಿಸ್ತಾ ಬರ್ಬೇಕಾಗುತ್ತೆ. ಹಾಗೇನೆ ಒಂದು ಲಕ್ಷ್ಮಿ ಅಷ್ಟೋತ್ತರಗಳನ್ನ ನೀವು ಕೇಳ್ಕೊಂಡು ನೀವು ಈ ಅರ್ಚನೆಯನ್ನ ಮಾಡಿ. ಹಾಗೇನೆ ನೋಡಿ, ಅರ್ಚನೆ ಎಲ್ಲ ಮುಗ್ದಾದ್ಮೇಲೆ ನಾನಿಲ್ಲಿ ಎರಡು ತುಪ್ಪದ ದೀಪಗಳನ್ನ ಬೆಳಗ್ಸ್ತಾ ಇದ್ದೀನಿ. ಧನಲಕ್ಷ್ಮಿ ಪೂಜೆಯ ಒಂದು ಸಂಪೂರ್ಣ ಫಲ ನಿಮ್ಗೆ ಸಿಗ್ಬೇಕು ಅಂತ ಅಂದ್ರೆ ನೀವು ಪೂಜೆಗೆ ಸಂಪೂರ್ಣವಾಗಿ ಎಲ್ಲಾ ದೀಪಗಳಿಗೂ ತುಪ್ಪವನ್ನ ಬಳಸ್ಕೊಳ್ಳಿ. ಹಾಗೇನೆ ನೆಲ್ಲಿಕಾಯಿ ಅಂದ್ರೆ ಬೆಟ್ಟದ ನೆಲ್ಲಿಕಾಯಿ ದೀಪವನ್ನು ಕೂಡ ಲಕ್ಷ್ಮಿಗೆ ಬೆಳಗೋದ್ರಿಂದ ತುಂಬಾನೇ ಒಂದು ವಿಶೇಷವಾದ ಫಲವನ್ನ ನಾವು ಪಡ್ಕೋಬಹುದು. ತೋರಿಸ್ತೀನಿಲ್ಲ, ಈ ದೀಪ ತುಂಬಾನೇ ವಿಶೇಷವಾಗಿದ್ದು ಇದು ಕಮಲದ ಒಂದು ದೀಪಾರಾಧನೆ ಅಂತ ಹೇಳ್ಬೋದು. ಐದು ಬತ್ತಿಯನ್ನ ಹಾಕಿ ನಾವು ಇದ್ರಲ್ಲಿ ಪಂಚಾರ್ತಿಯನ್ನ ಮಾಡೋದ್ರಿಂದ ನಮ್ಮ ಕೋರಿಕೆಗಳು ಹಾಗೂ ಇಷ್ಟಾರ್ಥಗಳು ಸುಖ ಸಮೃದ್ಧಿ ಅನ್ನೋದು ಹೆಚ್ಚಾಗುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಮಲದ ಹೂವು ಮಹಾಲಕ್ಷ್ಮಿಗೆ ತುಂಬಾನೇ ಪ್ರಿಯವಾದ ಒಂದು ಹೂವು ಅಂತಾನೆ ಹೇಳ್ಬೋದು. ಇದನ್ನ ನಾವು ಮಣ್ಣಿನ ದೀಪವನ್ನ ಈ ತರ ಇಟ್ಕೊಂಡು ಇದರಲ್ಲಿ ಐದು ಬತ್ತಿಗಳನ್ನ ಹಾಕಿ ನಾವು ಮಹಾಲಕ್ಷ್ಮಿಗೆ ನಾವು ಬೆಳಗೋದ್ರಿಂದ ನಮ್ಮ ಆರ್ಥಿಕ ಸಂಕಷ್ಟಗಳು ಕಳೆಯುವುದರ ಜೊತೆಗೆ ಒಂದು ಅಷ್ಟೈಶ್ವರ್ಯ ಸುಖ ಸಮೃದ್ಧಿ ಹೆಚ್ಚಾಗುತ್ತದೆ ಅಂತಾನೆ ಹೇಳ್ಬೋದು. ಹಾಗೆ ಈ ದೀಪವನ್ನ ಯಾವ ರೀತಿ ನಾವು ಮಾಡ್ಬೇಕು ಅನ್ನೋ ಮಾಹಿತಿನ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ತುಂಬಾನೇ ಸರಳ ಪೂಜೆ ಮಾಡೋದು. ನೋಡಿ, ಇವಾಗ ನಾನು ಕೊನೆಯಲ್ಲಿ ಮಹಾಮಂಗಳಾರತಿಯನ್ನ ಮಾಡ್ತಿದ್ದೀನಿ. ನೀವು ಸರಳವಾಗಿಯೇ ನಿಮ್ಮ ಮನೆಯಲ್ಲಿ ಯಾವ ರೀತಿ ಅಮಾವಾಸ್ಯೆ ಪೂಜೆನ ಮಾಡ್ತೀರೋ ಅದೇ ರೀತಿನೇ ಮಾಡ್ಕೊಳ್ಳಿ. ನಾವು ಮಾಡಿರುವಂತ ಪೂಜೆ ಅದು ದೇವರಿಗೆ ತಲುಪಿದೆಯೋ ತಲುಪಿಲ್ವೋ ಅಂತ ನಮ್ಗೆ ಕ್ಷಣಾರ್ಧದಲ್ಲೇ ಗೊತ್ತಾಗ್ಬಿಡುತ್ತೆ. ಭಕ್ತಿ ಒಂದಿರ್ಬೇಕು ನೋಡಿ. ಹೂ ಪ್ರಸಾದವಾಗುವುದನ್ನ ನೀವೇ ಕಣ್ಣಿಂದ ನೋಡಿ ಎಷ್ಟು ಒಂದು ಸಂತೋಷ ಆಗುತ್ತೆ ಅಂದ್ರೆ, ಆ ನೋಡಿ ನಮ್ಮ ಮಾಡಿದಂತ ಪೂಜೆಗೆ ಒಂದು ಫಲ ಸಿಗುತ್ತೆ ಅನ್ನೋದು ಇದು ಒಂದು ಆ ಸಂಕೇತ ಅಂತಾನೆ ಹೇಳ್ಬೋದು. ಒಂದು ಮುನ್ಸೂಚನೆಯನ್ನ ಆ ಧನಲಕ್ಷ್ಮಿ ನೀಡಿದ್ದಾಳೆ ಅಂತಾನೆ ತಿಳ್ಕೊಬೇಕು. ನೋಡಿ, ನಾವು ತುಂಬಾ ಸರಳವಾಗಿ ಮಾಡುವಂತ ಪೂಜೆ ನಮ್ಮ ಮನಸ್ಸಿಗೂ ಕೂಡ ಮನೆಯಲ್ಲೂ ಕೂಡ ಒಂದು ನೆಮ್ಮದಿಯನ್ನ ಸೃಷ್ಟಿಸುತ್ತೆ. ನಾವು ಒಂದು ದೇವರನ್ನ ಎಲ್ಲೂ ಹೋಗಿ ಕಾಣ್ಬೇಕಾಗಿಲ್ಲ, ನಾವು ಮನೆಯಲ್ಲೇ ಸರಳವಾಗಿ ಪೂಜೆ ಮಾಡೋದ್ರಿಂದ ಒಂದು ಆ ದೀಪದ ಬೆಳಕಿನಲ್ಲೇ ನಾವು ದೇವರನ್ನ ಕಾಣ್ಬೋದು ಅಂತಾನೆ ಹೇಳ್ಬೋದು. ಈ ರೀತಿ ನಾವು ಪೂಜೆಯನ್ನ ಮಾಡ್ಕೊಳ್ಳೋದ್ರಿಂದ ಮನ್ಸಿಗೂ ನೆಮ್ಮದಿ, ಹಾಗೇನೆ ಮನೆಗೂ ಕೂಡ ಶಾಂತಿ ಸಮೃದ್ಧಿ ಅನ್ನೋದು ನೆಲೆಸುತ್ತೆ ಅಂತಾನೆ ಹೇಳ್ಬೋದು. ಈ ಪೂಜೆ ಮಾಡ್ಬೇಕಾದ್ರೆ ನೀವು ವಿಶೇಷವಾಗಿ ನೀವು ನಿಮ್ಮ ಹತ್ರ ಏನಾದ್ರು ಒಡವೆಗಳಿದ್ರೆ ಅವನು ಕೂಡ ನೀವೆಲ್ಲ ಇಟ್ಟು ಪೂಜೆಯನ್ನ ಮಾಡಿ. ಯಾಕಂದ್ರೆ ನಾವು ಏನ ಇವತ್ತು ಇಟ್ಟು ನಾವು ಪೂಜೆ ಮಾಡ್ತೀವಿ ಅದು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತದೆ ಅನ್ನೋ ನಂಬಿಕೆ ಇದೆ. ಆದ್ರಿಂದ ಮನೆಯಲ್ಲಿ ಎಷ್ಟಿರುತ್ತೋ ಅಷ್ಟು ಒಡವೆಗಳನ್ನ, ಚಿನ್ನದಾಗಿರ್ಬೋದು, ಬೆಳ್ಳಿದಾಗಿರ್ಬೋದು, ಅಥವಾ ಮನೆಯನ್ನ ಖರೀದಿಸಿರುವಂತಹ ಒಂದು ಮನೆಯ ಪತ್ರ ಆಗಿರಬಹುದು, ಅಥವಾ ಒಂದು ಗಾಡಿಗಳ ಕೀಗಳಾಗಿರ್ಬೋದು, ಎಲ್ಲದೂ ಕೂಡ ದೇವರ ಮುಂದೆ ಇಟ್ಟು ನೀವು ಮಹಾಲಕ್ಷ್ಮಿಯನ್ನ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ನಮ್ಮ ಮನೆಯಲ್ಲಿ ಎಷ್ಟಿದೆ ಅಷ್ಟನ್ನು ಕೂಡ ನಿನ್ ಮುಂದೆ ಇಟ್ಟು ನಾವು ಇವತ್ತು ಪೂಜೆಯನ್ನ ಸಲ್ಲಿಸ್ತಿದೀವಿ, ಇಷ್ಟನ್ನು ಕೂಡ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಮಾಡ್ಕೊಡು ಅಂತ ನೀವು ಬೇಡ್ಕೋಬೇಕು. ಹಾಗೇನೆ ಧನಲಕ್ಷ್ಮಿ ಪೂಜೆಯಲ್ಲಿ ಹೊಸ್ತಿಲ ಪೂಜೆಯು ಕೂಡ ಅಷ್ಟೇನೆ ಮಹತ್ವ ಅಂತಾನೆ ಹೇಳ್ಬೋದು. ಹೊಸ್ತಿಲ ಪೂಜೆ, ತುಳಸಿ ಪೂಜೆನೂ ಕೂಡ ತುಂಬಾನೇ ಮಹತ್ವ. ದಯವಿಟ್ಟು ಎಲ್ರೂ ಕೂಡ ಹೊಸ್ಲಿ ಪೂಜೆ ಮತ್ತೆ ತುಳಸಿ ಪೂಜೆಯನ್ನ ಮಾಡಿ. ನಾವು ಈ ತರ ಹೊಸ್ತಿಲಿಗೆ ನಾವು ಪೂಜೆಯನ್ನ ಮಾಡಿ ಎರಡು ತುಪ್ಪದ ಮಣ್ಣಿನ ದೀಪಗಳನ್ನ ಹಚ್ಚಿ ನಾವು ಪೂಜೆಯನ್ನ ಮಾಡೋದ್ರಿಂದ ಇಂತಹ ಮನೆಗೆ ಮಹಾಲಕ್ಷ್ಮಿ ಬಂದು ನೆಲೆಸ್ತಾಳೆ ಅಂತ ಹೇಳಲಾಗುತ್ತೆ. ಯಾರ ಮನೆ ತುಂಬಾ ಸ್ವಚ್ಛವಾಗಿರುತ್ತೋ ಅಂತ ಮನೆಯಲ್ಲಿ ಮಾತ್ರನೇ ಮಹಾಲಕ್ಷ್ಮಿ ಬಂದು ಶಾಶ್ವತವಾಗಿ ನೆಲೆಸೋದು. ಆದ್ರಿಂದ ಧನಲಕ್ಷ್ಮಿ ಪೂಜೆಯಲ್ಲಿ ಅದರಲ್ಲೂ ಅಮಾವಾಸ್ಯೆ ವಿಶೇಷವಾದ ಒಂದು ಪೂಜೆ ಅಂತಾನೆ ಹೇಳ್ಬೋದು. ಆದ್ರಿಂದ ಹೊಸ್ತಿಲ ಪೂಜೆ ತುಂಬಾನೇ ಬಹಳ ಮುಖ್ಯ. ನಾವು ದೇವರ ಮನೆಯಲ್ಲಿ ಮಾಡಿರುವಂತಹ ಪೂಜೆಗಿಂತನೂ ಈ ಹೊಸ್ತಿಲ ಪೂಜೆ ತುಂಬಾನೇ ಒಂದು ವಿಶೇಷ ಅಂತಾನೆ ಹೇಳ್ಬೋದು. ಈ ಹೊಸ್ತಿಲಲ್ಲಿ ಮಹಾಗೌರಿ, ಮಹಾಲಕ್ಷ್ಮಿ, ಶ್ರೀಮನ್ ನಾರಾಯಣ ನೆಲೆಸಿರ್ತಾರೆ ಅಂತ ಹೇಳಲಾಗುತ್ತೆ. ಆದ್ರಿಂದ ಹೊಸ್ತಿಲ ಪೂಜೆಯನ್ನ ನಾವು ಯಾವ ರೀತಿ ಮಾಡ್ಬೇಕು, ಎಷ್ಟು ಎಳೆಯ ರಂಗೋಲಿ ಹಾಕ್ಬೇಕು, ಯಾವ ರೀತಿ ರಂಗೋಲಿಯನ್ನ ಹಾಕ್ಬೇಕು, ಅನ್ನೋ ಮಾಹಿತಿನ ನಿಮ್ಗೆ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಹೊಸ್ತಿಲ ಪೂಜೆಯನ್ನ ಯಾವ ರೀತಿ ಮಾಡ್ಬೇಕು, ಯಾವ ರೀತಿ ರಂಗೋಲಿಯನ್ನ ಹಾಕ್ಬೇಕು ಅಂತ ಯಾರೆಲ್ಲ ನೋಡಿಲ್ಲ ಅಂದ್ರೆ ದಯವಿಟ್ಟು ಹೋಗಿ ನಮ್ಮ ಚಾನಲಲ್ಲಿ ವಿಡಿಯೋನ ನೋಡಿ. ಹೊಸ್ತಿಲ ವಿಚಾರದಲ್ಲಿ ನಾವು ಅಸಡ್ಡೆಯನ್ನ ಮಾಡಿದ್ರೆ ಯಾವ ಎಷ್ಟೇ ದುಡಿದ್ರು ಕೂಡ ಅದು ಕೈಬಾಯಿ ಎತ್ತಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಹೊಸ್ತಿಲಿಗೆ ಹಾಕುವ ರಂಗೋಲಿ ಆಗಿರ್ಬೋದು ಅಥವಾ ಪೂಜೆ ಪುನಸ್ಕಾರಗಳಲ್ಲೂ ಕೂಡ ನಾವು ತುಂಬಾನೇ ಒಂದು ಎಚ್ಚರಿಕೆಯನ್ನ ವಹಿಸ್ಬೇಕು.
ಇಷ್ಟು ಸರಳವಾಗಿ ಸ್ನೇಹಿತರೆ, ನೀವು ಸಾಯಂಕಾಲದ ಸಮಯದಲ್ಲಿ ಅಂದರೆ ಪ್ರದೋಷ ಕಾಲದಲ್ಲಿ ಲಕ್ಷ್ಮೀ ಪೂಜೆ ಹಾಗೆ ಕುಬೇರ ಪೂಜೆ ಪೂಜೆಯನ್ನು ಮಾಡುವಂಥದ್ದು ಅತ್ಯಧಿಕ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಈ ದಿನ ಧನಲಕ್ಷ್ಮಿ ಕುಬೇರ ಪೂಜೆಯನ್ನು ಮಾಡುವರು, ದೀಪಾವಳಿ ಅಮಾವಾಸ್ಯೆ ಪೂಜೆಯನ್ನು ಮಾಡುವರು, ದೀಪ ಧೂಪ ನೈವೇದ್ಯ ಅರ್ಚನೆ ಹಾಗೆಯೇ ತುಪ್ಪದ ಮಹಾಮಂಗಳಾರತಿಯನ್ನು ಮಾಡುವ ಮುಖಾಂತರ ಧನಲಕ್ಷ್ಮಿ ಪೂಜೆ ಕುಬೇರ ಪೂಜೆಯನ್ನು ಮಾಡಿ ಸ್ನೇಹಿತರೆ. ಖಂಡಿತವಾಗ್ಲೂ ಕೂಡ ಪೂಜೆಯ ಫಲ ನಿಮಗೆ ಅತಿ ಶೀಘ್ರವಾಗಿ ದೊರೆಯುತ್ತೆ. ದೇವರನ್ನು ಪೂಜಿಸಿದವರಿಗೆ ಖಂಡಿತವಾಗ್ಲೂ ಕೂಡ ಒಂದಲ್ಲ ಒಂದು ದಿನಕ್ಕೆ ಒಳ್ಳೆಯ ಫಲಗಳೇ ಸಿಗ್ತಾ ಹೋಗುತ್ತೆ. ಶೀಘ್ರವಾಗಿ ಸಿಗಲಿಲ್ಲ ಅಂದ್ರೂ ಅದರ ಪ್ರತಿಫಲ ನಮಗೆ ಒಂದಲ್ಲ ಒಂದು ದಿನಕ್ಕೆ ಖಂಡಿತವಾಗ್ಲೂ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ನಂಬಿಕೆಯಿಂದ ಪ್ರತಿಯೊಬ್ಬರು ಕೂಡ ಆಚರಣೆಯನ್ನು ಮಾಡಿ.